ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇದೀಗ ಖ್ಯಾತ ಸ್ಟಾರ್ ನಟಿಯ ಮದುವೆ ಗಾಳಿ ಸುದ್ದಿ ಬರ್ತಾ ಇರುವಂತದ್ದು. ಸ್ನೇಹಿತರ, ಸದ್ಯಕ್ಕೆ ಸತ್ಯನ ಸುಳ್ಳ ಗೊತ್ತಿಲ್ಲ, ಈ ಒಂದು ವಿಚಾರ ಬೆಳಕಿಗೆ ಬರ್ತಾ ಇರುವಂತದ್ದು. ಸೊ ಕ್ಲೂ ಕೂಡ ಕೊಟ್ಟಿದ್ದಾರೆ ಅನ್ನೋ ಮಾತು ಕೂಡ ಬರ್ತಾ ಇದೆ. ಸೊ ಇದರ ಸಂಪೂರ್ಣ ಮಾಹಿತಿಯನ್ನ ನೋಡ್ಕೊಂಡ್ ಬರೋಣ ಬನ್ನಿ ವೀಕ್ಷಕರೇ. ಈ ಒಂದು ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರ, ಖ್ಯಾತ ನಟಿ ರಚಿತಾರಾಮ್ ಕನ್ನಡ ಸಿನಿರಂಗದ ಟಾಪ್ ನಟಿ ಆಗಿದ್ದಾರೆ. ಇವರಿಗೆ ಅಪಾರ ಅಭಿಮಾನಿ ಬಳಗವಿದೆ. ರಚಿತಾರಾಮ್ ಸ್ಯಾಂಡಲ್ವುಡ್ನ ಡಿಂಪಲ್ ಕಿನ್ ಎಂದೇ ಖ್ಯಾತಿ ಪಡೆದಿದ್ದಾರೆ. ಸದ್ಯ ಮೂವತ್ತೆರಡನೇ ವರ್ಷ ವಯಸ್ಸಾದರೂ ಕೂಡ ರಚಿತಾರಾಮ್ ಇನ್ನೂ ಮದುವೆ ಆಗಿಲ್ಲ. ನಟಿ ರಚಿತಾರಾಮ್ ಸಹೋದರಿ ನಿತ್ಯಾರಾಮ್ ಮದುವೆಯಾಗಿ ಸುಖ ಸಂಸಾರವನ್ನು ನಡೆಸ್ತಾ ಇದ್ದಾರೆ. ಅದಕ್ಕೆ ರಚಿತಾ ಯಾವಾಗ ಬೇಕಾದರೂ ಆಗ್ಬಹುದು, ಕಾಲ ಕೂಡಿರಬೇಕು ಅಷ್ಟೇ. ಒಳ್ಳೆ ಹುಡುಗ ಸಿಕ್ಕಿದ ತಕ್ಷಣ ಮದುವೆ ಆಗ್ತೇನೆ ಎಂದಿದ್ದ ರಚಿತಾರಾಮ್ ಚಂದದ ಮೂಗಿಗೆ ಮೂಗುಬಟ್ಟು ಹಾಕಿಸಿಕೊಂಡು, ಸಾಮಾನ್ಯವಾಗಿ ಮದುವೆ ಸಮಯದಲ್ಲಿ ಹೆಣ್ಣು ಮಕ್ಕಳು ಮೂಗುಬಟ್ಟು ಹಾಕಲು ಮೂಗು ಚುಚ್ಚಿಕೊಳ್ಳುವುದು ವಾಡಿಕೆ. ನಟಿ ರಚಿತಾರಾಮ್ ತಮ್ಮ ಮೂಗು ಚುಚ್ಚಿದ ಫೋಟೋವನ್ನ ಶೇರ್ ಮಾಡಿಕೊಂಡಿದ್ದಾರೆ. ಸದ್ಯ ರಚಿತಾರಾಮ್ ಮೂಗು ಬೊಟ್ಟಿನ ಫೋಟೋ ಶೇರ್ ಮಾಡಿದ ತಡ ಮದುವೆ ಸುದ್ದಿ ಬೆನ್ ಮುನ್ನೆಲೆಗೆ ಬಂದಿದೆ. ಮೂಗು ಚುಚ್ಚಿಕೊಂಡ ಹಿನ್ನೆಲೆ ರಚಿತಾ ಮದುವೆ ಆಗ್ತಿದ್ದಾರೆ ಎಂಬ ಚರ್ಚೆ ಜೋರಾಗಿ ನಡೀತಾ ಇದೆ. ಸದ್ಯ ಈ ಹಿಂದೆ ನಟಿ ಹರಿಪ್ರಿಯಾ ಸಹ ಮೊದಲು ಮೂಗುಬೊಟ್ಟಿನ ಫೋಟೋ ವಿಡಿಯೋಗಳನ್ನ ಶೇರ್ ಮಾಡಿದ್ರು. ನಂತರ ಮದುವೆ ಆಗುವ ಸಿಹಿ ಸುದ್ದಿ ಕೊಟ್ಟಿದ್ರು. ಈಗ ರಚಿತಾ ರಾಮ್ ಕೂಡ ಮೂಗು ಬಟ್ಟನ್ನ ಮೂಗುತಿಯನ್ನ ಹಾಕಿರುವಂತಹ ಫೋಟೋವನ್ನು ಹಂಚಿಕೊಂಡಿದ್ದು, ಶೀಘ್ರದಲ್ಲಿ ಹಸೆಮಣೆ ಹೇರಬಹುದಾ ಎಂದು ಅಭಿಮಾನಿಗಳು ಕಾತರರಾಗಿದ್ದಾರೆ. ಹೌದು, ಸದ್ಯಕ್ಕೆ ಇದೀಗ ಅಭಿಮಾನಿಗಳ ಕುರಿತು ಈ ಒಂದು ಚರ್ಚೆ ಬರ್ತಾ ಇರುವಂತದ್ದು. ಆದಷ್ಟು ಬೇಗ ಈ ಒಂದು ಮದುವೆಗೆ ಶುಭ ಒಂದು ಗುಡ್ ನ್ಯೂಸ್ ಕೊಡಲಿದ್ದಾರೆ ಅಂತ ಕಾಯ್ತಾ ಇದ್ದಾರೆ. ಸದ್ಯಕ್ಕೆ ಮೂವತ್ತ ಎರಡು ವರ್ಷ ವಯಸ್ಸಾಗಿರುವಂತಹ ನಟಿ ರಚಿತಾರಾಮ್ ಅವರಿಗೆ ಇದೀಗ ಒಳ್ಳೆಯ ಹುಡುಗ ಸಿಕ್ಕಿರಬಹುದು ಎಂದು ಅಭಿಮಾನಿಗಳು ಗುಸುಗುಸು ಮಾತನಾಡಿಕೊಳ್ತಾ ಇದ್ದಾರೆ. ಸದ್ಯಕ್ಕೆ ಖ್ಯಾತ ಆಂಕರಿಂಗ್ ಆಗಿರುವಂತಹ ಅನುಶ್ರೀ ಅವರು ಸದ್ಯ ಮದುವೆ ಆಗಿದ್ರು. ಅದಾದ ಬೆನ್ನಲ್ಲೇ ರಚಿತಾರಾಮ್ ಗುಡ್ ನ್ಯೂಸ್ ಕೊಡಲಿದ್ದಾರಾ ಎನ್ನುವ ನಿರೀಕ್ಷೆ ಕೂಡ ಅವರ ಅಭಿಮಾನಿಗಳಲ್ಲಿದೆ. ಸದ್ಯಕ್ಕೆ ಈ ಒಂದು ರಚಿತಾರಾಮ್ ಅವರು ಆದಷ್ಟು ಬೇಗ ಮದುವೆಯಾಗಿ ಸುಖ ಸಂಸಾರವನ್ನ ನಡೆಸಲಿ ಅಂತ ಅನೇಕರು ಕೂಡ ದೇವರ ಬಳಿ ಪ್ರಾರ್ಥನೆಯನ್ನ ಕೂಡ ಮಾಡಿಕೊಳ್ತಾ ಇದ್ದಾರೆ. ಸೊ ಕ್ಷಣದಲ್ಲಿ ಏನ್ ಕೆಲವೇ ದಿನಗಳಲ್ಲಿ ಈ ಒಂದು ಮೂಗು ಬಟ್ಟನ್ನ ಹಾಕಿರುವಂತಹ ಪೋಸ್ಟ್ ಆಗಿರೋ ಪೋಸ್ಟ್ ಮಾಡಿರುವಂತಹ ರಚಿತಾರಾಮ್ ಕ್ಲಾರಿಟಿಯನ್ನ ಕೊಡ್ಬೋದಾ, ಸಿಹಿ ಸುದ್ದಿ ಕೊಡ್ತಾರಾ, ಬ್ಯಾಡ್ ನ್ಯೂಸ್ ಕೊಡ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಸದ್ಯಕ್ಕೆ ಇದು ನಿಜವಾಗಿರಬಹುದು, ಅದು ಸುಳ್ಳಾಗಿರಬಹುದು. ಸೊ ಸದ್ಯಕ್ಕೆ ಮೂಗುತಿ ಹಾಕಿರುವಂತಹ ಫೋಟೋ ಸಿಕ್ಕಾಪಟ್ಟೆ ವೈರಲ್ ಆಗಿರುವಂತದ್ದು. ಸೊ ಅಭಿಮಾನಿಗಳು ಆದಷ್ಟು ಬೇಗ ಮದುವೆ ಆಗಿ ಅಂತ ಪೋಸ್ಟ್ಗಳನ್ನ ಹಾಕ್ತಾ ಇದ್ದಾರೆ. ಅವರ ಅಭಿಮಾನಿಗಳು ಆದಷ್ಟು ಬೇಗ ಮದುವೆ ಆಗಿ, ಒಳ್ಳೆ ಹುಡುಗನನ್ನ ಮದುವೆ ಆಗಿ ಅಂತ. ಸೊ ಒಳ್ಳೆ ಹುಡುಗನನ್ನ ರಚಿತಾರಾಮ್ ಯಾವ ರೀತಿ ಪರಿಚಯಿಸ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಯಾರೆಲ್ಲ ನಟಿ ರಚಿತಾರಾಮ್ ಅವರ ಅಭಿಮಾನಿಗಳಿದ್ದೀರಿ, ಈ ವಿಡಿಯೋವನ್ನ ಲೈಕ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳಿ. ಸೊ ಮದುವೆಯ ಗುಸುಗುಸು ಕೇಳಿ ಬರ್ತಾ ಇರೋದು. ಸೊ ಈ ಒಂದು ಮದುವೆ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ.